ಖ್ಯಾತ ಮುಕ್ತಕ ಕವಿಗಳಾದಂತಹ ಡಾಕ್ಟರ್ Suresh Negalaguli ಇವರ ಮುಕ್ತಕಗಳು. ವಾಚಿಸುತ್ತಿರುವವರು KNShivanaju. ಹರವಾದ ಮಾಂಸದಲ್ಲಿ ಇರಿಸಿ ಸೂಜಿಯ ಮೊನೆಯ, ಹರವಾದ ಮಾಂಸದಲ್ಲಿ ಇರಿಸಿ ಸೂಜಿಯ ಮೊನೆಯ, ಹುರುಪು ತರಿಸಲು ನಗುವ ತರಿಸಿಕೊಂಡು, ಹುರುಪು ತರಿಸಲು ನಗುವ ತರಿಸಿಕೊಂಡು, ಸುರಿವಂತೆ ಔಷಧಿಯು ಚುಚ್ಚುಮದ್ದನು ಕೊಡಲು, ಸುರಿವಂತೆ ಔಷಧಿಯು ಚುಚ್ಚುಮದ್ದನು ಕೊಡಲು, ಅರಿವಿರದು ಕೊರಗಿರದು ಧೀರತಮ್ಮ, ಅರಿವಿರದು ಕೊರಗಿರದು ಧೀರತಮ್ಮ. ಅಧಿಕವಾಗಿಹ ನೋವು ಬಾಧೆಯನ್ನು ಕೊಡುತ್ತಿರಲು ಹದವರಿತು ಸೂಜಿಮದ್ದನು ಕೊಡುವ ಬೆಜ್ಜ, ಗದವು ದೂರಾಗುತ್ತಲಿ ಮುದದಿಂದ ನಗುತ್ತಲಿರೆ, ಒದಗಿಸುವುದನಿವಾರ್ಯ ಧೀರತಮ್ಮ. ಅಧಿಕವಾಗಿಹ ನೋವು ಬಾಧೆಯನ್ನು ಕೊಡುತ್ತಿರಲು ಹದವರಿತು ಸೂಜಿಮದ್ದನು ಕೊಡುವ ಬೆಜ್ಜ, ಗದವು ದೂರಾಗುತ್ತಲಿ ಮುದದಿಂದ ನಗುತ್ತಲಿರೆ, ಒದಗಿಸುವುದನಿವಾರ್ಯ ಧೀರತಮ್ಮ.